ಸರ್, ಹೈಯರ್ ಎಜುಕೇಶನ್ ಹೋಗ್ತೀವಿ, ಸಾಮಾನ್ಯ ಜ್ಞಾನ ಹೋಗ್ಬಿಡುತ್ತೆ.
ಇಲ್ಲ, ನೀವು ಯಾವುದೇ ಸ್ಕೂಲಿಗೆ ಸೇರ್ಸಿ ಅವ್ರು ಓದ್ಕೋತಾರೆ. ಬಟ್ ನಾನೇನಂದ್ರೆ ಏನ
ಅಷ್ಟೇ. ಅದೇ ಹೇಳಿ ಸರ್, ನಾನ್ ಪ್ರೆಷರ್ ಹಾಕಲ್ಲ, ನನ್ ಮಗ್ಳದ್ ನೋಡ್ತೀನಿ ಹೇಗಿದೆ ಅಂತೇಳಿ. ಅವಳು ಆಡಾಡ್ತಾ ನಾ- ನಾವೆಲ್ಲ ತ- ತುಂಬಾ ಸಂತೋಷವಾಗಿ ಎಜುಕೇಶನ್ ಮಾಡಿದೀವಿ ಸರ್. ನಾವು ಆಡುವಾಗ ಆಡಿದೀವಿ, ಓದುವಾಗ ಓದಿದೀವಿ ಎಲ್ಲ. ನಾಳೆ ಎಕ್ಸಾಮ್ ಅನ್ವಾಗ್ಲೇ ಸರ್ ಓವರ್ ನೈಟ್ ನಾವು ಕುತ್ಕೊಂಡು ಓದಿರೋದು ಸರ್. ಈಗಿನ ತರ ಎಲ್ಲ ನಾವು ಪ್ರಿಪೇರ್ ಆಗಿಲ್ಲ. ನಾವು ಪಾಸು ಮಾಡಿದೀವಿ ಸರ್. ಆದ್ರೆ ಯಾವತ್ತು ಈ ತರ ಎಲ್ಲ ವರ್ಷಾನ್ಗಟ್ಲೆ ಮುಂಚೆನೆ ಬುಕ್ಸ್ ಇಟ್ಕೊಂಡು, ಅಪ್ಪಾ ಸರ್, ಎಂಟನೇ ಕ್ಲಾಸ್ ಮಕ್ಳು ಪಿ ಸಿ ಓಡಿ ಬರ್ತಾ ಇದೆ ಅಂದ್ರೆ ಏನ್ ಸರ್ ಅರ್ಥ? ಬಂದಿದಾರೆ. ನನ್ಗೆ ನನ್ಗೆ ಕೇಳಿ ತುಂಬಾ ಬೇಜಾರಾಯ್ತು. ಓದ್ತಿರೋದು ಇಂಟರ್ನ್ಯಾಷನಲ್ ಸ್ಕೂಲು. ಅವ್ರ ತಾಯಿನೇ ಹೋಗಿ ಕನ್ವಿನ್ಸ್ ಮಾಡಿದಾರೆ ಪ್ರಿನ್ಸಿಪಲ್ಗೆ, ದಯವಿಟ್ಟು ನನ್ ಮಗಳಿಗೆ ಇಷ್ಟೊಂದು ಹೋಮ್ ವರ್ಕ್ ಕೊಡ್ಬೇಡಿ, ಅವ್ಳು ಓವರ್ ನೈಟ್ ಬರಿತಾ ಕೂತಿರ್ತಾಳೆ, ಬೇಕಿದ್ರೆ ನಾನೇ ಬರ್ಕೊಟ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹೇಳಿದ್ದು ಸರ್, ನಿಮ್ಮ ಕ್ಲಾಸ್ ಕೇಳ್ತಾ ಕೇಳ್ತಾ ನಮ್ಗೆ ಒಂದು ಸಂಸ್ಕಾರ ಕೊಟ್ಟಿದ್ದೀರಾ. ಊಟದಲ್ಲಾಗ್ಲಿ ಅಥವಾ ಒಂದು ಯಾವುದೇ ಒಂದನ್ನ ನಾವು ತಗೊಳ್ಳೋದ್ರಾಗ್ಲಿ ಬಿಡೋದ್ರಾಗ್ಲಿ, ಮನಸ್ಸಿಗೆ ದೇಹಕ್ಕೆ ಪ್ರತಿಯೊಂದಕ್ಕೂ ಸರ್ ತುಂಬಾ ಓಪನ್ ಆಗಿ ಡಿಸ್ಕಸ್ ಮಾಡಿದೀರಾ. ಆ, ನಮ್ಮ ಬದಲಾವಣೆ ಇಷ್ಟು ಎದ್ದು ಕಾಣ್ತಾ ಇದೆ ಸರ್. ಸಂಪಾದನೆಲೂ ಅಷ್ಟೇ ಸರ್. ಮುಂದೆ ಮುನ್- ನಾನು ಮೊದ್ಲೆಲ್ಲ ನಲ್ವತ್ ನಾಲ್ಕ್ ಸಾವಿರದಿಂದ ನಲ್ವತ್ ಸಾವಿರವರೆಗೂ ನಾನು ಕೆಲಸ ಮಾಡಿದೀನಿ ಸರ್. ಆದ್ರೆ ಐನೂರ್ ಐನೂರು ರೂಪಾಯಿನೂ ನಾವ್ ಇನ್ಕ್ರಿಮೆಂಟ್ ತಗೊಳ್ಳುವಾಗ ತುಂಬಾ ಕಷ್ಟಪಟ್ಟಿದೀವಿ. ಅದಕ್ಕೆ ಟೈಮ್ ಇಲ್ಲ, ಹೊತ್ತಿಲ್ಲ, ಗೊತ್ತಿಲ್ಲ, ಹೆಣ್ಮಕ್ಳು ಅಂತ ಇಲ್ಲ, ಕೆಲಸ ಮಾಡಿದೀವಿ ಸರ್. ಬಟ್ ಇವತ್ತು ಅದೇ ಒಂದು ನಲ್ವತ್ ಸಾವಿರನ ನಾಲ್ಕ್ ದಿನಕ್ಕೆ ಸಂಪಾದನೆ ಮಾಡ್ತೀನಿ ಸರ್, ವಿತೌಟ್ ರಿಸ್ಕ್.